ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ Suddi Circle. Pahalgam ದಾಳಿಯ ಕುರಿತಾಗಿ ಸದನದಲ್ಲಿ ಚರ್ಚೆಗಳು ನಡೀತಾ ಇರೋ ವಿಚಾರ ನಿಮಗೆಲ್ಲ ಗೊತ್ತೇ ಇದೆ. ನಿನ್ನೆ ಗೌರವ್ ಗೊಗೊಯ್ ಅವರ ಮಾತುಗಳ ಬಗ್ಗೆ ನಿಮಗೆ ಹೇಳಿದ್ದೆ, ಅವರು ಹೇಗೆ ಸರ್ಕಾರವನ್ನು ದಾಳಿ ಮಾಡಿದ್ರು ಅಂತ. ಇವತ್ತು ನಿಮಗೆ ಹೇಳ್ತೀನಿ, ನಿನ್ನೆ ರಾಹುಲ್ ಗಾಂಧಿ ಸದನದಲ್ಲಿ ವಿಪಕ್ಷ ನಾಯಕನಾಗಿ ಈ ವಿಚಾರವಾಗಿ ಸದನದಲ್ಲಿ ಏನೆಲ್ಲ ಮಾತಾಡಿದ್ರು, ಮಾತು ಮಾತಿಗೂ ಪ್ರಶ್ನೆ ಮಾಡ್ತಾ ಹೋದ್ರು. ಎಲ್ಲ ಪ್ರಶ್ನೆಗಳನ್ನು ವಿವರಿಸ್ತೀನಿ. ಅದರ ಜೊತೆಗೆ ಅವರು ಎತ್ತಿದಂತಹ ಅಥವಾ ಹಾಕಿದಂತಹ ದೊಡ್ಡ ಸವಾಲು, ಅತಿ ದೊಡ್ಡ ಸವಾಲು, ಮೋದಿಗೆ ಧಮ್ಮಿದ್ರೆ ಈ ಸದನದಲ್ಲಿ ಈಗ ಮಾತಾಡಿ, ಟ್ರಂಪ್ ಹೇಳ್ತಾ ಇರೋದು ಸುಳ್ಳು, ಯುದ್ಧ ವಿರಾಮ ಟ್ರಂಪ್ ಅಲ್ಲ ಮಾಡಿಸಿದ್ದು ಅಂತ ಹೇಳಲಿ ನೋಡೋಣ. ಮೋದಿಗೆ ಧಮ್ಮಿಲ್ಲ ಆ ಮಾತು ಹೇಳೋದಕ್ಕೆ ಅಂತ ಹೇಳ್ತಾರೆ. ಆ ವಿಚಾರ. ಅದರ ಜೊತೆಗೆ ಭಾರತೀಯ ಸೇನೆಯನ್ನು ಹೇಗೆ ಕಟ್ಟಿ ಹಾಕಿದ್ರು, ಕೈ ಕಟ್ಟಿ ಯುದ್ಧಕ್ಕೆ ಕಳಿಸಿದ್ರು, ಆ ಎಲ್ಲ ವಿಚಾರಗಳನ್ನು ಸಹ ರಾಹುಲ್ ಗಾಂಧಿ ಪ್ರಸ್ತಾಪ ಮಾಡಿದ್ರು. ಸೊ ಒಂದೊಂದೇ ಪಾಯಿಂಟ್ ನೋಡ್ಕೊಂಡು ಬರೋಣ. ಮೊದಲಿಗೆ ಅವರು ಎತ್ತಿದಂತಹ ಅತಿ ದೊಡ್ಡ ಆಕ್ಷೇಪ ಅಂದ್ರೆ, ರಾಜನಾಥ್ ಸಿಂಗ್, ದೇಶದ ಡಿಫೆನ್ಸ್ ಮಿನಿಸ್ಟರ್, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಮೊನ್ನೆ ಮಾತಾಡ್ತಾ ಸದನದಲ್ಲಿ ಹೇಳಿದ್ರು, ನಾವು ಪಾಕಿಸ್ತಾನಕ್ಕೆ ಫೋನ್ ಮಾಡಿ ಹೇಳಿದ್ವಿ ನಾವು ದಾಳಿ ಮಾಡ್ತಿದ್ದೀವಿ ಅಂತ. ನಾವು ಮಿಲಿಟರಿ ಸ್ಟ್ರಕ್ಚರ್ಗಳ ಮೇಲೆ ದಾಳಿ ಮಾಡಲ್ಲ, ಇನ್ಫ್ರಾಸ್ಟ್ರಕ್ಚರ್ ಮೇಲೆ ದಾಳಿ ಮಾಡೋದಿಲ್ಲ ಅನ್ನುವಂಥದ್ದನ್ನು ಅವರಿಗೆ ಮೊದಲೇ ಹೇಳಿದ್ವಿ. ನಮ್ಮ ಉದ್ದೇಶ ಯುದ್ಧಕ್ಕೆ ಹೋಗೋದಲ್ಲ, ನಮ್ಮ ಉದ್ದೇಶ ಸಂಘರ್ಷಕ್ಕೆ ಹೋಗೋದಲ್ಲ ಅನ್ನೋದನ್ನು ಅವ್ರಿಗೆ ಸ್ಪಷ್ಟಪಡಿಸಿದ್ವಿ ಅಂತ ರಾಜನಾಥ್ ಸಿಂಗ್ ಹೇಳಿದ್ದನ್ನ ರಾಹುಲ್ ಗಾಂಧಿ ನಿನ್ನೆ ಪ್ರಶ್ನೆ ಮಾಡಿದ್ರು. ಅದು ಯಾಕೆ?
Why? Why was the Pakistani government told at 1:35 that हम ना आपके इंफ्रास्ट्रक्चर को अटैक करेंगे, ना आपके एयर डिफेंस को अटैक करेंगे और हम एस्केलेशन नहीं चाहते? मतलब हमने आपको थप्पड़ मारा है मगर दूसरा थप्पड़ नहीं मारेंगे। That is what it means. When we say we don't want escalation, it means मैंने एक थप्पड़ मारा, दूसरा नहीं मारूंगा, तीसरा नहीं मारूंगा, चौथा नहीं मारूंगा। Why? Because the goal of this exercise was to protect the Prime Minister's image.
Rahul Gandhi ಹೇಳ್ತಾರೆ, ರಾತ್ರಿ 1:35 ಪಾಕಿಸ್ತಾನಕ್ಕೆ ಕರೆ ಮಾಡಿ ನಿಮ್ಮ ಏರ್ ಡಿಫೆನ್ಸ್ ಅನ್ನಾಗ್ಲಿ ಇನ್ಫ್ರಾಸ್ಟ್ರಕ್ಚರ್ ಮೇಲಾಗ್ಲಿ ನಾವು ದಾಳಿ ಮಾಡಲ್ಲ, ನಾವು ದಾಳಿ ಮಾಡಲ್ಲ ಅಂತ ಪಾಕಿಸ್ತಾನಕ್ಕೆ ಆಶ್ವಾಸನೆ ಕೊಟ್ಟು ಆ ಮೂಲಕ ಭಾರತೀಯ ಸೇನೆಯ ಕೈಗಳನ್ನು ಕಟ್ಟಿ ಹಾಕಿ ಹೋಗಿ ಯುದ್ಧಕ್ಕೆ ಅಂತ ಕಳಿಸಿದ್ರು. ಅದು ಸೇನೆಗೆ ಎಷ್ಟು ತೊಡಕಾಗಿರುತ್ತೆ ಅನ್ನೋ ಮಾತುಗಳನ್ನು ರಾಹುಲ್ ಗಾಂಧಿ ಹೇಳಿದ್ರು.
और शुरुआत में ही आपने उनको कह दिया कि भैया हमारे पास ना पॉलिटिकल will है और ना हम आपके मिलिट्री इंफ्रास्ट्रक्चर पर अटैक करेंगे। और फिर आपने हमारे पायलट से कहा जाके लड़ाई करिए, और नतीजा सारों को मालूम है। आप जवाब नहीं देना चाहते हो, मगर नतीजा सारों को मालूम है।
ಆ ನಂತರ ಹೇಳದಂತಹದ್ದು ರಾಜನಾಥ್ ಸಿಂಗ್ ಅವರು ಹೇಳ್ತಾರೆ, ರಾತ್ರಿ 1:05 ಆಪರೇಷನ್ ಸಿಂಧೂರ ಆರಂಭ ಆಯಿತು. 1:35ಕ್ಕೆ ಅದು ಮುಗಿಯುವ ಹೊತ್ತಿಗೆ 1:35ಕ್ಕೆ ಫೋನ್ ಮಾಡಿ ರಾಜನಾಥ್ ಸಿಂಗ್ ಪಾಕಿಸ್ತಾನಕ್ಕೆ ಫೋನ್ ಮಾಡಿ, ನಾನು ಹೊಡಿತೀನಿ ನೀವು ತಿರುಗಿಸಿ ಹೊಡಿಬೇಡಿ, ನಾನು ಹೊಡಿತೀನಿ ನೀವು ತಿರುಗಿಸಿ ಹೊಡಿಬೇಡಿ ಅನ್ನೋ ರೀತಿಯಲ್ಲಿ ಹೇಳಿದ್ರು. ನೀವು ರಿಟ್ಯಾಲಿಯೇಟ್ ಮಾಡಬೇಕು ಅಂತ ನಾವು ಇದು ಮಾಡ್ತಿಲ್ಲ, ರಿಟ್ಯಾಲಿಯೇಟ್ ಮಾಡೋಕೆ ಹೋಗಬೇಡಿ, ನಮಗೆ ಸಂಘರ್ಷ ಬೇಡ ಅಂತ ರಾಜನಾಥ್ ಸಿಂಗ್ ಹೇಳಿದ್ದಾರೆ. ಅದರ ಅರ್ಥ ಏನು? ಜನರನ್ನ ಇಲ್ಲಿ ಮೋದಿಯ ಇಮೇಜ್ ಬಿಲ್ಡಪ್ ಮಾಡೋದಕ್ಕೆ, ಮಂಗ ಮಾಡೋದಕ್ಕೆ ಮಾಡಿದಂತಹದ್ದ ಇದು, ಮಂಗ ಮಾಡೋದಕ್ಕೆ ಮಾಡಿದಂತಹದ್ದ ಇದು ಅಂತ ರಾಹುಲ್ ಗಾಂಧಿ ಆ ಒಂದು ರಾಜನಾಥ್ ಸಿಂಗ್ ಅವರ ಹೇಳಿಕೆಯ ಬಗ್ಗೆ ಮತ್ತಷ್ಟು ವಿಮರ್ಶೆಯನ್ನು ಮಾಡಿದ್ರು.
That Operation Sindoor began at 1:05 in the morning. और उसके बाद उन्होंने कहा, he said, Operation Sindoor lasted 22 minutes. And then he said the most shocking thing. He said at 1:35, we called Pakistan. We called Pakistan at 1:35 and we told them that we have hit non-military targets and we do not want escalation. These are the words of the Defense Minister of India. Now, maybe he does not understand what he revealed.
ಯಾವಾಗ ಮೋದಿಯವರ ವಿಚಾರವನ್ನ ಎಳ್ಕೊಂಡು ಬಂದರು ರಾಹುಲ್ ಗಾಂಧಿ, ಸ್ಪೀಕರ್ ಅಲರ್ಟ್ ಆಗ್ಬಿಟ್ರು. ಓಂ ಪ್ರಕಾಶ್ ಬಿರ್ಲಾ RSSನ ಕಟ್ಟ, ಏನಂತೀರಿ, ಕಟ್ಟ ಅನುಯಾಯಿ, ಅವರು ಮಧ್ಯಪ್ರವೇಶ ಮಾಡೋರು. ರಾಹುಲ್ ಗಾಂಧಿಯ ಗಮನವನ್ನು ಬೇರೆಡೆ ಸೆಳೆಯೋದಕ್ಕೆ ನಿಮಗೆ ಬಹಳ ಕಡಿಮೆ ಸಮಯ ಇದೆ, ಬೇಗ ಬೇಗ ಮಾತಾಡಿ, ಬೇಗ ಬೇಗ ಮಾತಾಡಿ ಅಂತ. ಅದಕ್ಕೆ ರಾಹುಲ್ ಗಾಂಧಿಯು ತಿರುಗಿ ಇಟ್ಕೊಟ್ರು, ನಾನು ಈಗ ತಾನೇ ಆರಂಭಿಸಿದ್ದೀನಿ, ಇನ್ನೂ ಬಹಳ ಇದೆ, ಸ್ವಲ್ಪ ತಡೀರಿ. ಓಂ ಬಿರ್ಲಾ ಅವರ ಉದ್ದೇಶ ಇದ್ದಿದ್ದೇ ನರೇಂದ್ರ ಮೋದಿ ಅವರನ್ನು ಅಟ್ಯಾಕ್ ಮಾಡೋದನ್ನ ಅವಾಯ್ಡ್ ಮಾಡಿಸ್ಬೇಕು ಅಂತ. ಓಂ ಬಿರ್ಲಾ ಅವರ ಬುದ್ಧಿ ನಿಮಗೆಲ್ಲ ಗೊತ್ತಿದೆ. 150ಕ್ಕೂ ಹೆಚ್ಚು ಜನ MPಗಳನ್ನ ಸದನದಿಂದ ಅಮಾನತು ಮಾಡಿದಂತಹ ಕೀರ್ತಿ ಹೊಂದಿರುವಂಥವರು ವಿಪಕ್ಷದ ಎಂಪಿಗಳನ್ನು. ಅಂಥ ಮಹಾನುಭಾವ ಈ ಓಂ ಪ್ರಕಾಶ್ ಬಿರ್ಲಾ, ಅಂಥ ಮೋದಿ ಭಕ್ತ ಈ ಓಂ ಪ್ರಕಾಶ್ ಬಿರ್ಲಾ. ಅವರು ರಾಹುಲ್ ಗಾಂಧಿ ಅವರ ಮಾತುಗಳನ್ನು ಬೇರೆಡೆಗೆ ಸೆಳೀಬೇಕು ಅನ್ನೋ ಕಾರಣಕ್ಕೆ ಮೋದಿ ಹೆಸರು ಯಾವಾಗ ಬಂತು, ಮೋದಿ ಇಮೇಜ್ ಅನ್ನೋದು ಯಾವಾಗ ಬಂತು ಪ್ರಯತ್ನ ಮಾಡಿದ್ರು. ಬಟ್ ರಾಹುಲ್ ಗಾಂಧಿ ಅದೇ ಧಾಟಿಯಲ್ಲಿ ಹೇಳಿದ್ರು, ಈಗ ತಾನೇ ಆರಂಭಿಸಿದ್ದೀನಿ, ಇನ್ನೂ ಸಿಕ್ಕಾಪಟ್ಟೆ ಇದೆ, ತಡ್ಕೊಳ್ಳಿ ಅಂತ.
सर मजा आ रहा है
देखिए, ऐसा नहीं,
सर। अभी तो सर अभी तो मैंने ओपनिंग नहीं किया सर,
आपका समय कम है।
अभी तो मैं सेट हो रहा हूं।
ಇನ್ನು ಇಂದಿರಾ ಗಾಂಧಿ ಅವರ ರೆಕಾರ್ಡ್ ಬ್ರೇಕ್ ಮಾಡಿಬಿಟ್ಟಿದ್ದೀನಿ ಅಂತ ಜಂಬ ಏನು ಕೊಚ್ಕೊಳ್ತಿದ್ದಾರೆ ನರೇಂದ್ರ ಮೋದಿ. ಅದರ ಬಗ್ಗೆ ಮಾತಾಡ್ತಾ ಇಂದಿರಾ ಗಾಂಧಿ ಅವರ 1%ಗೂ ಬರೋದಕ್ಕೆ ಮೋದಿ ಅವರಿಗೆ ಸಾಧ್ಯನೇ ಇಲ್ಲ. ಏನೇ ಮಾಡಿದ್ರೆ ಅದರಲ್ಲಿ ವಿಶೇಷವಾಗಿ ಯುದ್ಧದ ಸನ್ನಿವೇಶದಲ್ಲಿ 100% ಇಚ್ಛಾಶಕ್ತಿ ಇರಬೇಕು, ರಾಜಕೀಯ ಇಚ್ಛಾಶಕ್ತಿ ಇರಬೇಕು. ಅದು ಇಂದಿರಾ ಗಾಂಧಿ ಅವರಿಗಿತ್ತು, ನರೇಂದ್ರ ಮೋದಿ ಅವರಿಗೆ ಅದು ಇಲ್ಲವೇ ಇಲ್ಲ. ಅವರು ಕೇವಲ ಅವರ ಇಮೇಜ್ ಬಗ್ಗೆ ಚಿಂತೆ ಮಾಡ್ತಾರೆ. 1971ರಲ್ಲಿ ಬಾಂಗ್ಲಾದೇಶದ ವಿಮೋಚನೆಗೆ ನಡೀತಾ ಇದ್ದಂತಹ ಯುದ್ಧದಲ್ಲಿ ಪಾಕಿಸ್ತಾನದ ವಿರುದ್ಧ ಅಮೆರಿಕ ಬೆದರಿಕೆ ಹಾಕಿದ್ರು ಸಹ ಇಂದಿರಾ ಗಾಂಧಿ ಹಿಂದಕ್ಕೆ ಹೆಜ್ಜೆ ಇಡಲಿಲ್ಲ. ತಾನು ಏನು ಅನ್ಕೊಂಡ್ರು ಅದನ್ನೇ ಮಾಡಿದ್ರು ಅಂತ ರಾಹುಲ್ ಗಾಂಧಿ ನೆನಪಿಸ್ತಾರೆ ನರೇಂದ್ರ ಮೋದಿಗೆ. ನಿಮಗೂ ಇಂದಿರಾ ಗಾಂಧಿಗೂ ಬಹಳ ವ್ಯತ್ಯಾಸ ಇದೆ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಇಂದಿರಾ ಗಾಂಧಿ ಹತ್ತಿರಕ್ಕೂ ನೀವು ಹೋಗೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಾರೆ.
पूरी फ्रीडम देनी पड़ती है। टाइगर को आप बांध नहीं सकते हो। अगर आपने टाइगर से सच्चा काम लेना है, पूरा काम लेना है, तो आपको टाइगर को पूरी छूट देनी पड़ेगी। सर दो शब्द हैं, एक पॉलिटिकल will और दूसरा फ्रीडम ऑफ ऑपरेशन। मतलब अगर आप हिंदुस्तान की सेना, एयरफोर्स, नेवी का प्रयोग करना चाहते हो, आपके पास सबसे पहले 100% पॉलिटिकल will होनी चाहिए। और दूसरा, अगर आप सेना का प्रयोग करना चाहते हो तो आपको फुल फ्रीडम ऑफ ऑपरेशन देना पड़ेगा। 7th fleet आ रही थी, हिंदुस्तान की ओर आ रही थी, और उस समय के प्रधानमंत्री ने कहा हमें जो बांग्लादेश में करना है हम करेंगे, आप आ जाओ, जितना आना है आ जाओ, हम करेंगे। Political will, without any confusion. Super power of the world is coming.
With its aircraft carriers, hundreds of aircraft, political will. The Prime Minister of India says, we don't care. Come. But हमारा जो काम है हम उसे पूरा करेंगे.
ಇನ್ನು ಮುಖ್ಯವಾದ ವಿಚಾರಕ್ಕೆ ಬರ್ತಾರೆ. ಟ್ರಂಪ್ ಇಲ್ಲಿಯವರೆಗೆ 29 ಬಾರಿ ನಾನೇ ಯುದ್ಧ ವಿರಾಮ ಘೋಷಣೆ ಮಾಡಿರೋದು, ಅದು ಸಹ ವ್ಯಾಪಾರವನ್ನು ಮುಂದಿಟ್ಟು ಹೆದರಿಸಿ ಯುದ್ಧ ವಿರಾಮವನ್ನು ಮಾಡಿಸಿದ್ದೀನಿ ಭಾರತ ಪಾಕಿಸ್ತಾನ ಅಂತ ಹೇಳಿದ್ದಾರೆ. ಇವತ್ತು ಸಹ ಹೇಳಿದ್ದಾರೆ. ಮೋದಿಗೆ ನಾನು ಚಾಲೆಂಜ್ ಮಾಡ್ತೀನಿ, ಈಗ ಈ ಸದನದಲ್ಲಿ ನರೇಂದ್ರ ಮೋದಿ ಅವರು ಟ್ರಂಪ್ ಹೇಳ್ತಾ ಇರೋದು ಸುಳ್ಳು ಅಂತ ಹೇಳಿ, ಅಷ್ಟು ದಮ್ ಇದೆಯಾ ನರೇಂದ್ರ ಮೋದಿ ಅವರಿಗೆ? ನರೇಂದ್ರ ಮೋದಿ ಅವರಿಗೆ ದಮ್ ಇದ್ದರೆ ಟ್ರಂಪ್ ಹೇಳ್ತಾ ಇರೋದು ಸುಳ್ಳು ಅಂತ ಹೇಳಿ ಅಂತ ಸವಾಲು ಹಾಕಿದ್ರು.
Don't have President Trump tell you that I have stopped the war 29 times. Have the courage to tell him, no, to hell with you. You can't stop any war. We are going to. मुझ में दम है तो आज शाम यहां प्रधानमंत्री को कह देना चाहिए, Donald Trump is a liar. झूठ बोल रहा है डोनाल्ड ट्रंप.
ಇನ್ನು ಮೋದಿಯ ಈ ಒಂದು PR ಸ್ಟಂಟ್ಗಳಿದಾವಲ್ಲ, ಸೇನೆಯನ್ನು ಸಹ ಬಳಸ್ಕೊಳ್ಳೋದು ತನ್ನ ರಾಜಕೀಯಕ್ಕೆ, ಅದು ಬಹಳ ಅಪಾಯಕಾರಿ ಅನ್ನುವ ಎಚ್ಚರಿಕೆಯನ್ನು ರಾಹುಲ್ ಗಾಂಧಿ ಕೊಡ್ತಾರೆ. ಮೋದಿಯ ಇಮೇಜಿಗಾಗಿ ಸೇನೆಯನ್ನ ಮೋದಿ ತಮ್ಮ ಇಮೇಜ್ಗೆ ಬಳಸ್ಕೊಳ್ತಿದ್ದಾರೆ, ಅದು ಬಹಳ ಅಪಾಯಕಾರಿ, ದೇಶಕ್ಕೆ ಅಪಾಯಕಾರಿ ಅನ್ನುವಂತಹ ವಿಚಾರವನ್ನ ಮತ್ತೆ ಮತ್ತೆ ಒತ್ತಿ ಒತ್ತಿ ಹೇಳಿದ್ರು.
It is dangerous in this time for the Prime Minister to use the forces to protect his image. It is dangerous for the country.
ಇನ್ನು ಮೋದಿ ಸರ್ಕಾರದ ವಿದೇಶಾಂಗ ನೀತಿಯ ವೈಫಲ್ಯದ ಬಗ್ಗೆ ಮಾತಾಡ್ತಾ, ಮೋದಿ ಸಂಪೂರ್ಣವಾದ ಫೇಲ್ಯೂರು, ವಿದೇಶಾಂಗ ನೀತಿಯಲ್ಲಿ ಈ ಸರ್ಕಾರ ಎಲ್ಲ ನಿಟ್ಟಿನಲ್ಲಿಯೂ ಸಹ ವಿಫಲವಾಗಿದೆ ಅಂತ ಹೇಳ್ತಾ ಒಂದಷ್ಟು ವಿಚಾರಗಳನ್ನು ಹೇಳ್ತಾರೆ. ದೇಶದ ಅಥವಾ ಜಗತ್ತಿನ ಅತಿ ದೊಡ್ಡ ಉಗ್ರವಾದದ ಬೆಂಬಲಿಗ ರಾಷ್ಟ್ರ ಪಾಕಿಸ್ತಾನದ ಸೇನಾಧ್ಯಕ್ಷ ಮುನೀರ್ನ ಕರೆದು ಯುಎನ್ನಲ್ಲಿ ಉಗ್ರವಾದದ ವಿರುದ್ಧ ಚರ್ಚೆಯಲ್ಲಿ ಪಾಲ್ಗೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಇದು ಭಾರತದ ವೈಫಲ್ಯ, ವಿದೇಶಾಂಗ ನೀತಿಯ ವೈಫಲ್ಯ ಇದು. ಉಗ್ರವಾದಿಗಳೇ, ಉಗ್ರವಾದವನ್ನು ಬೆಂಬಲಿಸುವವರೇ ಉಗ್ರವಾದ ನಿರ್ಮೂಲನೆ ಹೇಗೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡುವ ರೀತಿಯಲ್ಲಿ ಪಾಕಿಸ್ತಾನಕ್ಕೆ ಅವಕಾಶ ಸಿಗುತ್ತೆ ಅಂದರೆ ಅದರ ಅರ್ಥ ಏನು? ನಾವು ಸೋತಿದ್ದೀವಿ. ಮೋದಿಗೆ ವಿದೇಶಾಂಗ ನೀತಿಯ ತಲೆಬುಡ ಗೊತ್ತಿಲ್ಲ, ಆ ವಿದೇಶಾಂಗ ನೀತಿ ಅಂದರೆ ಏನು ಅಂತಾನೆ ಗೊತ್ತಿಲ್ಲ. ವಿದೇಶಾಂಗ ನೀತಿ ಬಗ್ಗೆ ಮಾತಾಡುವಂತಹ ಮೋದಿ ಚೀನಾ ಅನ್ನುವಂತಹ ಹೆಸರನ್ನ ಹೇಳೋದಕ್ಕೂ ಸಹ ಹೆದರುತ್ತಾರೆ. ಚೀನಾ ಅನ್ನುವ ಹೆಸರು ಹೇಳೋದಕ್ಕೂ ಸಹ, ಆ ಹೆಸರು ಎತ್ತೋದಕ್ಕೂ ಸಹ ಹೆದರ್ತಾರೆ. ಅದೇ ಅವರ ವಿದೇಶಾಂಗ ನೀತಿ ಅಂತ ರಾಹುಲ್ ಗಾಂಧಿ ಸವಾಲಿನ ಮೇಲೆ ಸವಾಲು, ದಾಳಿಯ ಮೇಲೆ ದಾಳಿ. ಒಟ್ಟಿನಲ್ಲಿ ನರೇಂದ್ರ ಮೋದಿಯವರ 56 ಇಂಚಿನ ಕೃತಕ ಎದೆ 20, 21, 22, ಮ್ಯಾಕ್ಸಿಮಮ್ 26ಕ್ಕೂ ಕುಸಿಯುವಂಗೆ ಮಾಡಿದ್ರು ನಿನ್ನೆ.
US General Michael Kurilla, head of their command structure, and generals from 4 Central Asian countries right now are having a conference on how to prevent terrorism. Right now. So while these people are running around telling the world that Pakistan has done terrorism, the United States is having lunch with the man and organizing and trying to figure out how he can help them fight terrorism.
ಆ ನಂತರ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡಿದ್ರು, ರಾಹುಲ್ ಗಾಂಧಿ ಸವಾಲ್ ಹಾಕಿದ್ದಕ್ಕಾದರೂ ನರೇಂದ್ರ ಮೋದಿ ಮಾತಿಗೆ ನಿಂತಾಗ ಟ್ರಂಪ್ ಹೆಸರು ಹೇಳ್ತಾರೆ, ಟ್ರಂಪ್ ಹೆಸರು ಹೇಳ್ತಾರೆ ಅಂತ. ಏನೇ ಮಾಡಿ ಟ್ರಂಪ್ ಹೆಸರು ಚೀನಾ ಹೆಸರು ಹೇಳುವ ಧೈರ್ಯ ನನಗಿಲ್ಲವೇ ಇಲ್ಲ ಅಂತ ನರೇಂದ್ರ ಮೋದಿ ಘಂಟಾಘೋಷವಾಗಿ ಘೋಷಣೆ ಮಾಡ್ಕೊಂಡಂಗೆ ನಿನ್ನೆ ಟ್ರಂಪ್ ಹೆಸರು ಹೇಳಲೇ ಇಲ್ಲ, ಯಾರೂ ಮಧ್ಯಸ್ಥಿಕೆ ವಹಿಸಲಿಲ್ಲ ಅಂತ ಜನರಲ್ ಸ್ಟೇಟ್ಮೆಂಟ್ ಕೊಟ್ಟರೆ ಹೊರತು ಟ್ರಂಪ್ ಹೇಳ್ತಿರೋದು ಸುಳ್ಳು, ಟ್ರಂಪ್ ಮಧ್ಯಸ್ಥಿಕೆ ಮಾಡಲಿಲ್ಲ ಹೇಳೋಕೆ ಧೈರ್ಯವರೇ ಬರಲೇ ಇಲ್ಲ ನರೇಂದ್ರ ಮೋದಿಗೆ, ಧೈರ್ಯ ಬರಲೇ ಇಲ್ಲ, ಕೊನೆಗೂ ಧೈರ್ಯ ಬರಲಿಲ್ಲ. ಅಷ್ಟು ಮಾತ್ರ ಹೇಳಿ ತಪ್ಪಿಸ್ಕೊಂಡ್ರು ಅಷ್ಟೇ. ಇನ್ನು ಮಿಕ್ಕಿದ್ದು ಮೋದಿ ಭಾಷಣದಲ್ಲಿ ಏನಿತ್ತು ಅದೇ ಹಳೆ ರೆಕಾರ್ಡ್. ನೆಹರು, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಎಲ್ಲ ಆ ಇಡೀ ಕುಟುಂಬದ ಬಗ್ಗೆ ಇಲ್ಲ ಸಲ್ಲದ ಒಂದಷ್ಟು ಸತ್ಯ, 98% ಸುಳ್ಳು, 2% ಸತ್ಯ ಬೆರೆಸಿ ಅದನ್ನೇ ಜನರಿಗೆ ಹೇಳಿ ನಾನೇ ಗ್ರೇಟ್, ನಾನು ವಿಶ್ವಗುರು ಅಂತ ಬಿಲ್ಡಪ್ ತಗೊಂಡು ಮಧ್ಯೆ ಮಧ್ಯೆ ಒಂದಷ್ಟು ಸುಸ್ತಾದಂಗೆ ನೀರು ಕುಡ್ದಂಗೆ ಬಿಲ್ಡಪ್ಗಳು ಕೊಟ್ಟು ಭಾಷಣವನ್ನು ಮುಗಿಸಿದ್ರು. ಆದರೆ ಕೊನೆಗೂ ಸಹ ರಾಹುಲ್ ಗಾಂಧಿ ಹೇಳಿದ್ದೇ ಸತ್ಯ ಆಯಿತು. ಮೋದಿಗೆ ಟ್ರಂಪ್ ಹೆಸರು ಹೇಳುವ, ಟ್ರಂಪ್ ಸುಳ್ಳು ಹೇಳ್ತಿದ್ದಾರೆ ಅಂತ ಹೇಳುವಂತಹ ದಮ್ಮು ಇಲ್ಲದೆ ಹೋಯಿತು, ಇಲ್ಲದೆ ಹೋಯಿತು. ಸೊ ಇದಿಷ್ಟು ರಾಹುಲ್ ಗಾಂಧಿ ಮತ್ತು ಮೋದಿ ಸರ್ಕಾರದ ನಡುವೆ ನಡೆದಂತಹ ಒಂದು ವಾಗ್ಯುದ್ಧ ಅಂತ ಕರೀತಿರೋ, ಚರ್ಚಾ ಯುದ್ಧ ಅಂತ ಕರೀತಿರೋ, ಏನ್ ಬೇಕಾದ್ರೂ ಕರ್ಕೋಬೋದು. ಅದರಲ್ಲಿ ರಾಹುಲ್ ಗಾಂಧಿ ಹಾಕಿದಂತಹ ಸವಾಲು, ಟ್ರಂಪ್ ಹೆಸರು ಹೇಳಿ ನೋಡೋಣ ಅಂತ, ಅದರಲ್ಲಿ ನರೇಂದ್ರ ಮೋದಿ ಅವರು ಇಲ್ಲ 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 ನನಗಷ್ಟೆಲ್ಲ ದಮ್ಮಿಲ್ಲ ಅಂತ ಪರೋಕ್ಷವಾಗಿ ಹೇಳಿ ನಾರ್ಮಲ್ ಮಾತಾಡಿ ಮುಗಿಸ್ಕೊಂಡು ಮನೆಗೆ ಹೋದರು. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸರ್ಕಲ್. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.